ಪೊಲೀಸರು ಎಂತಿಂಥ ಕೇಸ್ಗಳನ್ನ ಭೇದಿಸ್ಯಾರ ಅಂತಕ್ಕಂಥದ್ದು ಇದೆ. ಆದ್ರೆ ಅಕಸ್ಮಾತ್ ಅವ್ರಿಗೆ ಆಗದೇ ಇದ್ದರೆ CBI ತನಿಖೆಗೆ ಒಳಪಡಿಸಲಿ, ಅದಕ್ಕೆ ನಾವು ಒತ್ತಡ ಹೇರ್ತೀವಿ. ಅದನ್ನೂ ಇವರು ಮಾಡಲಿಲ್ಲ ಅಂದ್ರೆ ನಾವು ರಾಜ್ಯಾದ್ಯಂತ ಜೈ ಕರ್ನಾಟಕ ಸಂಘಟನೆ ಪ್ರತಿ ಜಿಲ್ಲೆಯಿಂದ, ತಾಲೂಕಿನಿಂದ, ನಗರದಿಂದ, ಗ್ರಾಮ ಘಟಕಗಳಿಂದ ಮಹಿಳೆಯರು ಮತ್ತು ಪುರುಷರು ಎಲ್ಲರೂ ಸೇರಿ ಉಗ್ರವಾದಂಥ ಹೋರಾಟವನ್ನು ರಾಜ್ಯಾದ್ಯಂತ ಮಾಡುವಂಥ ಅದು ಸಮಯನ ಒದಗಿಸ್ಕೊಡ್ಬಾರ್ದು. ತಕ್ಷಣಕ್ಕೆ ಅವ್ರು ಮಾಡಬೇಕು ಅನ್ನೋದು ನಮ್ಮದೊಂದು ವಿಚಾರ.
ತಮ್ಮ ಹೆಸರು ಹೇಳಿ.
ಸಂಗಮೇಶ್ ಗೌಡ ದಾಶಾಳತಿ, ಜೈ ಕರ್ನಾಟಕ ಸಂಘಟನೆ ವಿಜಯಪುರ ಜಿಲ್ಲಾಧ್ಯಕ್ಷರು.
Okay sir.
ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಂಥ ಅಣ್ಣ ಮುತ್ತಪ್ಪ ರೈ ಅವರ ಚಿರಂಜೀವಿಗೆ ಗುಂಡಿನೇಟ ಬಡಿದು ಅವರು ಪ್ರಾಣದಿಂದ ಏನೋ ಪಾರಾಗ್ಯಾರ. ಯಾಕಂದ್ರೆ ಅವ್ರು ಮಾಡಿದ ಪುಣ್ಯ ಅನ್ಕೋಬೋದು. ಆದ್ರೆ ಇಂಥ ಘಟನೆಗಳು ಕರ್ನಾಟಕದೊಳಗೆ ಸಾಕಷ್ಟು ನಡೀಲ್ಲ. ಸಾಮಾನ್ಯ ವರ್ಗದ ಜನರ ಪರಿಸ್ಥಿತಿ ಹೆಂಗೆ ಮತ್ತು ಈ ರೀತಿ ಯಾಕೆ ನಡೀಲಾಕತ್ತೆ ಮತ್ತು ಇದ್ರ ಬಗ್ಗೆ ಏನು ಕ್ರಮ ತೊಗೊಂಡ್ರಿ? 3-4 ದಿವಸ ಆದರೂ ಸಹಿತ ತಪ್ಪಿತಸ್ಥರನ್ನ ಇನ್ನೂ ಹಿಡಿದಿಲ್ಲ. ಕಾರಣ ಇವತ್ತು ಆ ಗುಂಡೇಟ್ ತಿಂದಿರ್ತಕ್ಕಂಥ ವ್ಯಕ್ತಿಗೆ ನ್ಯಾಯ ಸಿಗಬೇಕಾದ್ರೆ ಅವರಿಗೆ ಸರ್ಕಾರದಿಂದ ತಕ್ಕ ಮಟ್ಟಿಗೆ ಭದ್ರತೆಯನ್ನು ಒದಗಿಸ್ಬೇಕು. ಯಾಕಂದ್ರೆ ಅವರೊಂದು ಸಮಾಜ ಸೇವೆ ಮಾಡಿರ್ತಕ್ಕಂಥ ವ್ಯಕ್ತಿ. ಇವತ್ತು ಜೈ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾಗಿ ಅವ್ರ ಕಾಲಾದ ನಂತರ, ಮುತ್ತಪ್ಪರವ್ರ ಕಾಲಾದ ನಂತರ ಈ ಕನ್ನಡ ಪರ ಸಂಘಟನೆಯನ್ನು ರಿಕ್ಕಿ ರೈ ಅವರು ತಗೊಂಡು ನಡೆಸ್ಕೊಂಡು ಹೊಂಟಿದ್ರು. ಇದನ್ನು ಮಾಡೋದು ತಪ್ಪ, ಕನ್ನಡ ಪರ ಸಂಘಟನೆಯಿಂದ ಜನರ ಸೇವೆ ಮಾಡೋದು ತಪ್ಪ. ಮತ್ತು ಇಂಥ ಒಬ್ಬ ಶ್ರೀಮಂತ ವ್ಯಕ್ತಿಗೆ ಇವತ್ತು ಗುಂಡೇಟು ಬಡ್ದೈತಿ, ಸಾಮಾನ್ಯ ವ್ಯಕ್ತಿ ಗತಿ ಏನು ಅಂತಕ್ಕಂಥ ಪ್ರಶ್ನೆ ಇವತ್ತು ಬಂದು ನಮ್ಮ ಜೈ ಕರ್ನಾಟಕ ಸಂಘಟನೆ ಜಿಲ್ಲಾ ಅಧ್ಯಕ್ಷರಾಗಿ ನಾ ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ಈ ರೀತಿಯಾದಂಥ ಘಟನೆಗಳು ಇನ್ನು ಮರುಕಳಿಸದಂತೆ ಸ್ವಲ್ಪ ಪೊಲೀಸ್ ವ್ಯವಸ್ಥೆ ಬಂದೋಬಸ್ತ್ ಆಗಬೇಕು. ಮತ್ತು ಯಾರು ಅದನ್ನು ಈ ದುಷ್ಕೃತ್ಯವನ್ನು ಮಾಡಿರ್ತಕ್ಕಂಥ ದುಷ್ಕರ್ಮಿಗಳನ್ನ ತಕ್ಷಣ ಬಂಧಿಸಿ ಅವರಿಗೆ ಶಿಕ್ಷೆ ಕೊಡಬೇಕು, ಶಿಕ್ಷೆಗೆ ಒಳಪಡಿಸ್ಬೇಕು. ನಂತರ ಒಂದು ಸೂಕ್ತ ಭದ್ರತೆಯನ್ನು ರಿಕ್ಕಿ ರೈ ಅವರಿಗೆ ನೀಡಬೇಕು. ಮತ್ತು ಅವ್ರಿಗೆ ಆಗದೇ ಇದ್ರೆ ಇವತ್ತು ಪೊಲೀಸ್ ಇಲಾಖೆ ಮಾಡ್ತೈತೆ ಅನ್ನೋ ನಂಬಿಕೆ.